ಮಂಡ್ಯದಲ್ಲಿ ಜನತಾ ದರ್ಶನ ಪಾಲಿಟಿಕ್ಸ್ ಅಂತೂ ಜೋರಾಗಿ ನಡೀತಾ ಇದೆ. ಸೊ ನಾಳೆ ಸಚಿವ ಚಲುವರಾಯಸ್ವಾಮಿ ಅವರ ಕಡೆಯಿಂದ ಜನತಾ ದರ್ಶನ ಆಗತ್ತೆ. ಕೆರಗೋಡು ಗ್ರಾಮದಲ್ಲಿ ಜನತಾ ದರ್ಶನ ಆಯೋಜನೆ ಮಾಡಲಾಗತ್ತೆ. ನಾಳೆ ಮಂಡ್ಯ ಶಾಸಕ ರವಿಕುಮಾರ್ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನಡೆಯುತ್ತೆ. ಕೆರಗೋಡು ಅಂತ ಹೇಳಿದ್ರೆ ಈ ಹಿಂದೆ ಹನುಮಧ್ವಜ ವಿವಾದಿತ ಗ್ರಾಮದಲ್ಲಿ ಈ ಒಂದು ಕಾರ್ಯಕ್ರಮ ಇರುತ್ತೆ. ಬಿಜೆಪಿಗೆ ಟಕ್ಕರ್ ಕೊಡೋದಕ್ಕೆ ಈ ರೀತಿಯ ಕಾರ್ಯಕ್ರಮ. ಸೊ ಮಂಡ್ಯದಲ್ಲಿ ಈಗ ಜನತಾ ದರ್ಶನ ಪಾಲಿಟಿಕ್ಸ್ ಬಿರುಸಾಗಿದೆ. ನಾಳೆ ಸಚಿವ ಚಲುವರಾಯಸ್ವಾಮಿ ಅವರ ಕಡೆಯಿಂದ ಜನತಾ ದರ್ಶನ ಕಾರ್ಯಕ್ರಮ ನಡೀತಾ ಇದೆ. ಕೆರಗೋಡು ಗ್ರಾಮದಲ್ಲಿ ಈ ಒಂದು ಕಾರ್ಯಕ್ರಮ ನಡೆಯುತ್ತೆ. ಮಂಡ್ಯ ಶಾಸಕರಾಗಿರುವಂಥ ರವಿಕುಮಾರ್ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಸೊ ನಾಳಿನ ಕಾರ್ಯಕ್ರಮಕ್ಕೆ ಹೆಚ್ಚು ಜನ ಸೇರಿಸಲು ನಾಯಕರು ತಂತ್ರವನ್ನು ರೂಪಿಸಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಸಿಗ್ತಾ ಇದೆ. ಇಂದಿನ ಎಚ್ಚರಿಕೆ ಜನತಾ ದರ್ಶನಕ್ಕೆ ಅಧಿಕಾರಿ ವರ್ಗವನ್ನ ಕಳುಹಿಸಿಲ್ಲ ಸರ್ಕಾರ, ಅದು ಗೊತ್ತಿರುವಂಥ ವಿಚಾರ. ನಾಳಿನ ಜನತಾ ದರ್ಶನಕ್ಕೆ 53 ಇಲಾಖೆಗಳ ಅಧಿಕಾರಿಗಳು ಈ ಕಾರ್ಯಕ್ರಮಕ್ಕೆ ಹಾಜರಿರ್ತಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಹನುಮಧ್ವಜ ವಿವಾದಿತ ಗ್ರಾಮದಲ್ಲೇ ಜನತಾ ದರ್ಶನ ಕಾರ್ಯಕ್ರಮ ನಡೆಯುತ್ತೆ ನಾಳೆ. ಬಿಜೆಪಿಗೆ ಸೆಡ್ಡು ಹೊಡೆಯಲು ಈಗ ಕಾಂಗ್ರೆಸ್ ನಾಯಕರು ಮುಂದಾದ್ರ ಅನ್ನುವಂಥ ಪ್ರಶ್ನೆಗಳು, ಅನುಮಾನಗಳು. ಇವತ್ತು ಕುಮಾರಸ್ವಾಮಿಯವರ ನೇತೃತ್ವದಲ್ಲಿ ಜನತಾ ದರ್ಶನ ಕಾರ್ಯಕ್ರಮ ಆಯಿತು ಅದೇ ಮಂಡ್ಯದಲ್ಲಿ. ಅದೇ ಮಂಡ್ಯದಲ್ಲಿ ನಾಳೆ ಜನತಾ ದರ್ಶನ ಕಾರ್ಯಕ್ರಮ ಆಗತ್ತೆ. ಅದು ಕೆರಗೋಡು ಭಾಗದಲ್ಲಿ, ಆ ಗ್ರಾಮದಲ್ಲಿ. ಈ ಹಿಂದೆ ವಿವಾದಿತ ಗ್ರಾಮ ಅದು. ಈ ಹನುಮಧ್ವಜ ವಿಚಾರಕ್ಕೆ ಸಾಕಷ್ಟು ವಿವಾದ ಆಗಿತ್ತು ಅಲ್ಲಿ. ಅದೇ ಗ್ರಾಮದಲ್ಲಿ ಕಾಂಗ್ರೆಸ್ ಕಡೆಯಿಂದ ಜನತಾ ದರ್ಶನ ಕಾರ್ಯಕ್ರಮ. ಇವತ್ತು ಕುಮಾರಸ್ವಾಮಿ ಸತತ 4ರಿಂದ 5 ಗಂಟೆಗಳ ಕಾಲ ಜನರ ಸಮಸ್ಯೆಗಳನ್ನು ಆಲಿಸಿದ್ರು. ಇವತ್ತು ಮಧ್ಯಾಹ್ನದ ಊಟ ಕೂಡ ಮಾಡಿಲ್ಲ ಕುಮಾರಸ್ವಾಮಿ. ಅದು ಒಂದು ಕಡೆ. ಆದರೆ ಅಲ್ಲಿ ಅಧಿಕಾರಿಗಳನ್ನು ಕಳಿಸಿಲ್ಲ ಅಂಥೇಳಿ, ಸೊ ಅಧಿಕಾರಿಗಳನ್ನು ಕಳಿಸಿಲ್ಲ ಅಂಥೇಳಿ ಕುಮಾರಸ್ವಾಮಿಯವರು ಆಕ್ರೋಶವನ್ನು ಹೊರಹಾಕಿದ್ರು. ಇದಕ್ಕೆ ಸಿಎಂ ಯಾವ ರೀತಿಯಾಗಿ ಉತ್ತರ ಕೊಡಬೇಕು ಅದನ್ನು ಕೊಟ್ಟಿದ್ದಾರೆ. ಸೊ ಇದು ಇವತ್ತು ಮಂಡ್ಯದಲ್ಲಿ ಕುಮಾರಸ್ವಾಮಿಯವರ ನೇತೃತ್ವದಲ್ಲಿ ಅವರ ಕಡೆಯಿಂದ ಆಗಿರುವಂಥ ಜನತಾ ದರ್ಶನ ಕಾರ್ಯಕ್ರಮ. ನಾಳೆ ಈ ಕುಮಾರಸ್ವಾಮಿಗೆ ಟಕ್ಕರ್ ಕೊಡೋದಕ್ಕೆ ಕಾಂಗ್ರೆಸ್ ಕಡೆಯಿಂದಲೂ ಕೂಡ ಜನತಾ ದರ್ಶನ ಕಾರ್ಯಕ್ರಮ ಆಗತ್ತೆ. ಅದು ಕೆರಗೋಡು ಗ್ರಾಮದಲ್ಲಿ. ಕೆರಗೋಡು ಗ್ರಾಮ ಅಂತಂದರೆ ಈ ಹಿಂದೆ ಒಂದು ವಿವಾದಿತ ಗ್ರಾಮ ಆಗಿತ್ತು ಅದು, ಈ ಹನುಮಧ್ವಜ ವಿಚಾರದಲ್ಲಿ. ಸೊ ಅದೇ ಗ್ರಾಮದಲ್ಲಿ ಸಂದೇಶವನ್ನು ರವಾನೆ ಮಾಡೋದಕ್ಕೆ, ಅಲ್ಲಿ ಜನರನ್ನು ಸೇರಿಸೋದಕ್ಕೆ ಪ್ಲಾನಿಂಗ್ ಏನು ನಡೀತಾ ಇದೆ ಅಂತೆ. ಸೊ ಹಾಗಾಗಿ ನಾಳೆ ಸಚಿವ ಚಲುವರಾಯಸ್ವಾಮಿ ಅವರ ನೇತೃತ್ವದಲ್ಲಿ ಮಂಡ್ಯ ಶಾಸಕ ರವಿಕುಮಾರ್ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನಡೆಯುತ್ತೆ. ಹನುಮಧ್ವಜ ವಿವಾದಿತ ಗ್ರಾಮದಲ್ಲೇ ಈ ಕಾರ್ಯಕ್ರಮ ನಡೀತಾ ಇರುವಂಥ ಹಿನ್ನೆಲೆಯಲ್ಲಿ ಸಾಕಷ್ಟು ಕ್ಯೂರಿಯಾಸಿಟಿ ಇದೆ.
ಸರ್ಕಾರ, ನಮ್ಮ ಸರ್ಕಾರ ಕೆರಗೋಡು ಹೋಬಳಿಯ ಜನರ ಮನೆ ಬಾಗಿಲಿಗೆ ಬರಲಿದೆ. ಕೆರಗೋಡಿನ ಬಸ್ ನಿಲ್ದಾಣದ ಆವರಣದಲ್ಲಿ ಮಾನ್ಯ ಉಸ್ತುವಾರಿ ಸಚಿವರು ಜನತಾ ದರ್ಶನವನ್ನ ನಾಳೆ ಬೆಳಿಗ್ಗೆ 10 ಗಂಟೆಗೆ ಉದ್ಘಾಟನೆ ಮಾಡಲಿದ್ದಾರೆ. ಎಲ್ಲ 53 ಇಲಾಖಾ ಅಧಿಕಾರಿಗಳು ಸ್ಥಳದಲ್ಲೇ ಹಾಜರಿರ್ತಾರೆ. ಈ ಜನತಾ ದರ್ಶನವನ್ನ ಕೆರಗೋಡು ಹೋಬಳಿಯ ಜನತೆ ಹಾಗೂ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನತೆ ಉಪಯೋಗಿಸ್ಕೊಳ್ಬೇಕು ಅಂತ ಕೇಳ್ಕೊಳ್ತೀನಿ. ತಮ್ಮ ಸಮಸ್ಯೆಗಳಿಗೆ ಸ್ಥಳದಲ್ಲೇ ಪರಿಹಾರವನ್ನು ಕಂಡುಕೊಳ್ಳಲು ನಾವು ಪ್ರಯತ್ನಿಸ್ತೇವೆ. ತಮ್ಮ ಯಾವುದೇ ಸಮಸ್ಯೆಗಳಿದ್ರೂ ಕೂಡ ಬನ್ನಿ, ಪರಿಹಾರ ಕಂಡುಕೊಳ್ಳಿ. ಜನತಾ ದರ್ಶನ ನಿಮಗಾಗಿ. ನಮಸ್ಕಾರ. ಶನಿವಾರ ಬೆಳಿಗ್ಗೆ 10 ಗಂಟೆಗೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಘವೇಂದ್ರ, ಫೋನ್ ಸಂಪರ್ಕದಲ್ಲಿದ್ದಾರೆ. ರಾಘವೇಂದ್ರ, ಕುಮಾರಸ್ವಾಮಿಯನ್ನ ಟಕ್ಕರ್ ಕೊಡೋದಕ್ಕೆ ನಡೀತಾ ಇರುವಂತಹ ಕಾರ್ಯಕ್ರಮನ? ರಾಘವೇಂದ್ರ, ಈಗ ಈ ವಿವಾದಿತ ಗ್ರಾಮದಲ್ಲೇ ಅಂದ್ರೆ ಕೆರಗೋಡು ಗ್ರಾಮದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡೋದಕ್ಕೆ ಏನಾದರೂ ಕಾರಣಗಳಿದೆಯಾ?
ಹೊರಡಿಸುವ ಮೂಲಕ ಏನು ಈ ಒಂದು ಕಾರ್ಯಕ್ರಮಕ್ಕೆ ಎಸ್ ಎಂ ಕುಮಾರ್, ಏನ್ ಈ ಒಂದು ವಿವಾದಿತ ಕೆರಗೋಡು ಗ್ರಾಮ ಇದೆ, ಈ ಒಂದು ವಿವಾದ ಕೆರಗೋಡು ಗ್ರಾಮದಲ್ಲಿ ಏನು ರಾಮ ಮಂದಿರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವತ್ತು ರಾಮ ಮಂದಿರದ ಏನು ಉದ್ಘಾಟನೆ ದಿನ ಆ ಒಂದು ಗ್ರಾಮದಲ್ಲಿ ಒಂದು ಧ್ವಜ ವಿವಾದ ಏರ್ಪಟ್ಟಿತ್ತು. ಆ ಒಂದು ಧ್ವಜ ವಿವಾದಕ್ಕೆ ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವೆ ತಿಕ್ಕಾಟ ಸಾಕಷ್ಟು ವಿವಾದಕ್ಕೂ ಕೂಡ ಕಾರಣ ಆಗಿತ್ತು. ಜೊತೆಗೆ ಆ ಒಂದು ಗ್ರಾಮಕ್ಕೆ ಕುಮಾರಸ್ವಾಮಿ ಅವರು ಕೂಡ ಅವತ್ತು ಬಂದು ಧ್ವಜ ಹಾರಿಸಿ ಧ್ವಜ ಇಳಿಸಿದಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರದ ವಿರುದ್ಧ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿ ಪಾದಯಾತ್ರೆಯನ್ನು ಕೂಡ ಮಾಡಿದ್ರು. ಇದೀಗ ಆ ಒಂದು ಗ್ರಾಮದಲ್ಲಿ ಈ ಒಂದು ಜನಸಂಪರ್ಕ ಸಭೆಯನ್ನ ಏರ್ಪಡಿಸುವ ಮೂಲಕ ಅಲ್ಲಿ ಒಂದು ಕಡೆ ವಿಶ್ವಾಸವನ್ನು ಗಳಿಸುವ ಕೆಲಸವನ್ನ ಮಾಡ್ಲಿಕ್ಕೆ ಈಗ ಕಾಂಗ್ರೆಸ್ ಮುಂದಾಗಿದೆ. ಜೊತೆಗೆ ಅಧಿಕಾರಿ ವರ್ಗವನ್ನು ಕೂಡ ಬಳಸಿಕೊಂಡು ಆ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಆಯೋಜನೆ ಮಾಡುವ ಮೂಲಕ ಮತ್ತೆ ಮಂಡ್ಯದಲ್ಲಿ ಒಂದು ಕಾಂಗ್ರೆಸ್ನ ಬಲವನ್ನ ತೋರ್ಪಡಿಸಲಿಕ್ಕೆ ಹೆಚ್ಚಿನ ಜನರನ್ನು ಕೂಡ ಸೇರಿಸುವಂತ ಕೆಲಸವನ್ನ ಮಾಡ್ಲಿಕ್ಕೆ ಈಗ ಕೈ ನಾಯಕರು ಮುಂದಾಗಿರುವಂತದ್ದು. Hemakumar.
Okay, thank you Raghavendra ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.